ನನಗೆ ನೀನಂದರೆ ಇಷ್ಟ ಕಣೋ. ಕಿವಿಲಿ ಗುಗ್ಗೆ ಜಾಸ್ತಿ ಆದರೆ ಏನೂ ಕೇಳೋದೇ ಇಲ್ಲ ಅನಿಸುತ್ತೆ ಕಣೆ. ಏನಂದೆ ಇನ್ನೊಂದು ಸಲ ಹೇಳು. ಹೇಗಪ್ಪ ಹೇಳೋದು ಇವನಿಗೆ? ಏನಿಲ್ಲ, ಅದು ಅದು ಏನೇ ಅದು ಇದು ಅಂದ್ಕೊಂಡು ಹೇಳೋ ಹಾಗಿದ್ರೆ ಕೇಳೋ ಥರ ಹೇಳು. ನನ್ನ ಎಕ್ಸ್ ಬಗ್ಗೆ ಇದ್ದರೆ ಬೇಡ, ಅವಳು ಈಗ ನನಗೆ ನೆನಪಷ್ಟೇ. ಅವಳ ಬಗ್ಗೆ ಅಲ್ಲ ಕಣೋ. ಅವಳಿಗೆ ನಿನ್ನಂಥ ಒಳ್ಳೆ ಹುಡುಗನ್ನ ಪಡೆದುಕೊಳ್ಳುವ ಯೋಗ್ಯತೆ ಇಲ್ಲ ಅನಿಸುತ್ತೆ ಬಿಡು. ಅವಳ ಜಾಗಕ್ಕೆ ಬೇಕಿದ್ದರೆ. ಏನೇ ಅದು ಅವಾಗಿಂದ ನಿಂದು? ಏನಾಗಿದೆ ಇವತ್ತು ನಿನಗೆ? ಹೋಗು ಮನೆಗೆ, ಸಂಜೆ ಆಗ್ತಿದೆ. ನಾನು ಹೇಳೋದು ಕೇಳೋ ಇಲ್ಲಿ. ನೀನು ಒಂದು ಅವಕಾಶ ಕೊಟ್ಟರೆ ನಿನ್ನ ಜೀವನದ ಅರ್ಧಾಂಗಿಯಾಗಿ ನಾನು ಬರ್ತೀನಿ ಕಣೋ. ನೀನಂದರೆ ನನಗೆ ಅವತ್ತಿಂದ ಇಷ್ಟ ಕಣೋ. ಏಯ್, ಏನೇ ನೀನು ಏನು ಹೇಳ್ತಾ ಇದ್ದೀಯಾ? ಕಾಮಿಡಿ ಮಾಡ್ತಾ ಇಲ್ಲ ತಾನೇ? ಇಲ್ಲ ಕಣೋ, ನಿಜಾನೇ ಹೇಳ್ತಾ ಇದ್ದೀನಿ. ನೋಡು, ತಲೆ ಕೆಡಿಸ್ಬೇಡ, ಸುಮ್ಮನೆ ಮನೆಗೆ ಹೋಗು. ನಾ ಮತ್ತೆ ಮನೆಗಾ? ಅಂದರೆ ನಿಮ್ಮ ಮನೆಯೇ ನಮ್ಮ ಮನೆ ಅಲ್ವಾ? ಲೇ ಮೆಂಟ್ಲು, ಅವಳನ್ನೇ ಮರೆಯೋಕ್ಕಾಗ್ತಿಲ್ಲ ಅಂತ ನಾನಿಲ್ಲಿ ಒದ್ದಾಡ್ತಾ ಇದ್ದೀನಿ. ಇದ್ರ ಮಧ್ಯೆ ನಿಂದೇನೆ ಗೋಳು? ಇವಾಗ ಮನೆಗೆ ಹೋಗ್ತೀಯಾ ಇಲ್ಲ ನೋಡು. ಒಂದು ಸಲ ಯೋಚನೆ ಮಾಡೋ. ನೀನು ನನ್ನ ಜೀವನಕ್ಕೆ ಬಂದರೆ ನಿನಗೆ ಅವಳ ನೆನಪೇ ಬರದೇ ಇರೋ ಹಾಗೆ ನಿನ್ನ ಪ್ರೀತಿ ಮಾಡ್ತೀನಿ. ನನ್ನ ಪಾಡಿಗೆ ನನ್ನ ಬಿಟ್ಟು ಸುಮ್ಮನೆ ಮನೆಗೆ ಹೋಗು. ನೋಡು, ಯೋಚನೆ ಮಾಡು, ನಿನಗೆ ನಾನು ಇರ್ತೀನಿ ಜೀವನ ಇಡೀ. ಹ್ಞೂ ಅನ್ನೋ. ಈಗ ಸಡನ್ನಾಗಿ ಹೇಳಿದರೆ ನಾನು ಏನು ಅಂತ ಡಿಸೈಡ್ ಮಾಡಲಿ? ನನಗೆ ಸ್ವಲ್ಪ ಟೈಮ್ ಕೊಡು. ಸ್ವಲ್ಪ ಯಾಕೆ, ಜಾಸ್ತಿನೇ ತಗೋ, ಆದರೆ ಬೇಗ ಹೇಳು ಅಷ್ಟೇ. ಅದೆಲ್ಲ ಸರಿ, ನಿನಗೆ ನನ್ನ ಮೇಲೆ ಯಾವಾಗ ಪ್ರೀತಿ ಆಯಿತು ಸ್ವಲ್ಪ ಹೇಳ್ತೀಯಾ? ನಿನ್ನನ್ನು ಅವಳಿಗಿಂತ ಮೊದಲು ನಾನು ಇಷ್ಟಪಟ್ಟಿದ್ದು, ಆದರೆ ನಿನಗೂ ಅವಳು ಇಷ್ಟ ಅಂತ ಗೊತ್ತಾದ ಮೇಲೆ ನನ್ನ ಪ್ರೀತಿನ ಗೆಳೆತನಕ್ಕೆ ಬಿಟ್ಕೊಟ್ಟೆ ಅಷ್ಟೆ. ಇವಾಗ ಹೇಳ್ತೀನಿ ಕೇಳು, ಯಾವಾಗ ಮದುವೆ ಆಗೋಣ? ಲೋ, ನಿಜ ಹೇಳ್ತಿದ್ಯಾ? ಇದು ಕನಸಲ್ಲ ತಾನೇ? ಹೌದು ಕಣೆ, ಹೇಳಿದರೆ ಹಿಂಗೆ ಕೇಳೋದು ಏನು ಹುಡುಗಿನೋ. ನೀನಂದರೆ ಇಷ್ಟ ಇಷ್ಟ, ಜನ್ಮ ಜನ್ಮಕ್ಕೂ ಜೊತೆಯಾಗಿರ್ತೀಯ ಅಲ್ವಾ? I love you ಕಣೋ ನನ್ನ ಗಂಡ.